ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ಶುಕ್ರವಾರ, ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತು ಸಂಜೆವರೆಗೂ ಹೇಗೋಗುತ್ತೆ ಏನು ಅಂತ ಹೇಳ್ಬಿಟ್ಟು. ರಕ್ಷಿತ್ ಇವತ್ತು ಸ್ಕೂಲು ಎರಡನೇ ದಿನ. ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಕೆಲಸ ಇರೋದ್ರಿಂದ ಹಸು ಎಲ್ಲ ನಾನೇ ನೋಡ್ಕೋಬೇಕು. ಇವತ್ತು ತುಂಬಾ ಕೆಲಸ. ಇವತ್ತು ದೇವ್ರ ಸಾಮಾನೆಲ್ಲ ತೊಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಊರಿಗೆ ಹೋದಾಗ ತೊಳೆದಿದ್ದು, ತೊಳೆದು ಪೂಜೆ ಮಾಡೋವಾಗ ಹೋಗಿದ್ದು. ಪೂಜೆ ಮಾಡ್ಕೋತಾರೆ ಅಷ್ಟೇ, ನಮ್ಮ ಮತ್ತೆ ದೇವ್ರ ಸಾಮಾನೆಲ್ಲ ತೊಳೆಯಲ್ಲ ಪಾಪ. ಇವಾಗ ತೊಳಿಬೇಕು ಅಂದ್ಕೊಂಡಿದ್ದೀನಿ ಇವತ್ತು, ನೋಡೋಣ. ಫಸ್ಟು ತಿಂಡಿ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡಬೇಕು. ಫಸ್ಟು ತಿಂಡಿ ಮಾಡಿಬಿಡ್ತೀನಿ, ಬನ್ನಿ. ನೋಡಿ, ಪಲಾವುಗೆ ಎಲ್ಲ ಇಟ್ಟಿದ್ದೀನಿ. ಇವತ್ತು ತರಕಾರಿ ಇತ್ತು, ನಿನ್ನೆ ಎಲ್ಲ ತರಕಾರಿ ತೊಗೊಂಬಂದಿದ್ದೆ. ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಎಲ್ಲ ತರಕಾರಿನೂ ತಂದಿದ್ನಲ್ವ, ಫ್ರೆಶ್ ಆಗಿತ್ತಲ್ಲ ತರಕಾರಿ ಅಂತ ಹೇಳಿಬಿಟ್ಟು ತುಂಬ ದಿನ ಆಗಿಬಿಟ್ಟಿತ್ತು. ತರಕಾರಿ ಪಲಾವ್ ಅಂದರೆ ನಾನು ಅವಾಗ ನನ್ನ ಓದ್ ವೀಡಿಯೋಸ್ ಎಲ್ಲ ನೋಡಿದರೆ ಗೊತ್ತಿರುತ್ತೆ, ನಮ್ಮ ಅತ್ತೆಗೆ ತರಕಾರಿ ಪಲಾವ್ ಅಂದರೆ ಇಷ್ಟ ಇಲ್ಲ. ಅವರು ಹಾಗಾಗಿ ನಾನು ಹೋದಾಗಿಂದ ಪಲಾವ್ ಮಾಡೇ ಇಲ್ಲ ಅಂತ ಅಂತಾಯಿದ್ರು. ಅದಕ್ಕೆ ನಮ್ಮ ಮನೆಯವ್ರಿಗೆ ಪಲಾವ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಬಂದಮೇಲೆ ಪಲಾವನ್ನ ಮಾಡ್ತಾಯಿದ್ದೀನಿ. ಆ ಮೊಸರು ಕೆನೆ ಎಲ್ಲ ಹಾಗೆ ಹಾಕ್ಬಿಟ್ರೆ ಚೆನ್ನಾಗಿರೋದಿಲ್ಲ ಮೊಸರು ಬಜ್ಜಿಗೆ ಅಂತ ಹೇಳ್ಬಿಟ್ಟು, ಕೆನೆ ಇರುತ್ತಲ್ಲ ಹಾಲಿನ ಕೆನೆ ಎಲ್ಲ, ಮೊಸರುದು ಮೇಲ್ಗಡೆ ಇರೋ ಕೆನೆ ಎಲ್ಲ ಎತ್ಕೋತಾ ಇದ್ದೀನಿ. ನೀಟಾಗಿ ಎತ್ಕೊಂಡು ಆಮೇಲೆ ಮೊಸರು ಬಜ್ಜಿಗೆ ಇಲ್ಲಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಕೆಲವೊಬ್ಬರು ಇನ್ನೇನು ಪಲಾವು ಸರ್ವ್ ಮಾಡ್ಕೊಂಡು ತಿನ್ನಬೇಕಾದ್ರೆ ಮೊಸರು ಬಜ್ಜಿಗೆ ಇದನ್ನೆಲ್ಲ ಬೆರೆಸ್ತಾರೆ. ನನಗೇನು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಫಸ್ಟೇ ಪ್ರಿಪೇರ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ.
ಏನಂತ ಅವನ ಅಣ್ಣ ಕುಡು ಹಿಡ್ಕೊಳ್ಳಿ ಅವನು, ಅವರಮ್ಮ ತಾನೇ ನಾನು. ಅಯ್ಯೋ ಏನಪ್ಪ ಕರ ಅಯ್ಯೋ ಏಯ್ ನಾನು ಅವರಮ್ಮ ತಾನೇ.
ಹೋಗ ಮನೆಗೆ, ಹೋಗ ಮನೆಗಿಲ್ಲ ಅದಲ್ಲ.
ಬಾಯ್ಲೆ ಎತ್ಕೋತೀನಿ ಬಾಯ್ತು.
ಏ ನಮ್ಮಮ್ಮ ನಾನು.
ಏಯ್ ಹೊಡಿಬೇಡ ಸುಮ್ಮನಿರು, ಬರವಾ ನೀನ್ ದೂರ ನಿಂತ್ಕೋ, ನಾನು ಅಂಬ ಹೊಡ್ಕೋತೀನಿ. ಚಿನಿ ಬಾ ಹೊಡ್ಕೊಳ್ಳ ನಂಬನ, ದೂರ ನಿಂತ್ಕೋ. ಎಬ್ರಸಪ್ಪ ಹಸಗಳ್ನೆಲ್ಲ. ಹಾಂ.
ರಕ್ಷಿನ ಮನೆ ಹತ್ರನೇ ನೀನು ರೆಡಿಯಾಗಪ್ಪ ಸ್ಕೂಲ್ಗೆ ಅಂತ ಹೇಳಿಬಿಟ್ಟು ನಾನು ತಿಂಡಿ ಎಲ್ಲ ಮಾಡಿಟ್ಟು ಹೊಲ್ದ ಹತ್ರ ಬಂದೆ. ಹೊಲ್ದ ಹತ್ರ ಬಂದು ಹೊಸ ಎಲ್ಲ ಕಟ್ಟಾಕಿ ಸಾಯಂಕಾಲದವರೆಗೂ ಆಗಷ್ಟು ಹುಲ್ಲನ್ನ ಕುಯ್ದಿಟ್ಬಿಡೋಣ, ಇವಾಗಲೇ ಇನ್ನೂ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹುಲ್ಲು ಕುಯ್ತಾ ಇದ್ದೆ. ಟೈಮ್ ಆಗಿದ್ದು ಆಗೋಗಿರೋದೇ ಗೊತ್ತಿಲ್ಲ ನನಗೆ, ಒಂಬತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ರಕ್ಷಿನ ಬಿಟ್ಟು ಬಂದು ಸಾಂಬಾರು ಬೆಳಗ್ಗೆನೇ ಮಾಡಬೇಕಾಗಿತ್ತು. ಇವತ್ತು ಪಲಾವ್ ಅಲ್ವಾ, ನಮ್ಮ ಅತ್ತೆಗೆ ಪಲಾವ್ ತಿನ್ನಲ್ಲ ಅವರು, ಹಾಗಾಗಿ ಬೇರೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ. ಆ ರಕ್ಷಿನ ಬಿಟ್ಟು ಬಂದು ನಾನು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅವ್ರು ಇನ್ನೂ ಊಟ ಮಾಡಿರಲಿಲ್ಲ. ಅಷ್ಟರಲ್ಲಿ ಏನಾದರೂ ಆದರೆ ಸಾಂಬಾರು ಆಗಲಿ ಅಂತ ನಾನು ಡ್ರೆಸ್ನೂ ಸುಧಾ ಚೇಂಜ್ ಮಾಡಲಿಲ್ಲ. ರಕ್ಷಿನ ಬಿಟ್ಟು ಬಂದವಳೇ ಫಸ್ಟು ಅವ್ರನ್ನ ಅವ್ರಿಗೆ ತಿಂಡಿಗೆ ಅವ್ರಿಗೂ ರೆಡಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಅವರು ನೈಟ್ ತುಪ್ಪ ಸಾರಿತ್ತು, ನಾನು ಅದರಲ್ಲೇ ಊಟ ಮಾಡ್ತೀನಿ, ಏನು ಪರವಾಗಿಲ್ಲ ನೀನು ನಿಧಾನಕ್ಕೆ ಮಾಡು ಅಂತ ಅಂದರು. ನಾನು ಇನ್ನೂ ತಿಂಡಿ ತಿಂದಿರಲಿಲ್ಲ, ನಂಗೆ ಅಷ್ಟೊತ್ತಿಗಾಗಲೇ ತುಂಬಾ ಹೊಟ್ಟೆ ಹಶ್ವಾಗ್ತಾಯಿತ್ತು. ಹತ್ತು ಹೊರೆ ಏನೋ ಆಗಿತ್ತು ಅನಿಸುತ್ತೆ ಟೈಮು ಆಲ್ರೆಡಿ. ನಾನು ರಕ್ಷಿನ ಬಿಟ್ಟು ಬಂದು ನಾನು ಹೊಲ್ದತ್ರದಿಂದ ಬರೋಷ್ಟರಲ್ಲೇ ಟೈಮ್ ಆಗಿಬಿಟ್ಟಿತ್ತು. ಅಕ್ಸ್ ಅಷ್ಟರಲ್ಲಿ ರಕ್ಷಿ ಎಲ್ಲ ಪಾಪ ರೆಡಿಯಾಗಿ ಅವನು ಕೂತಿದ್ದ. ಬಾಕ್ಸ್ ಮಾತ್ರ ನಾನು ಲಂಚ್ ಬಾಕ್ಸ್ ಮಾತ್ರ ಹಾಕ್ಕೊಟ್ಟೆ ಅಷ್ಟೇನೆ. ಅವ್ನು ತಿಂಡಿ ಎಲ್ಲ ತಿಂದು ಕೂತಿದ್ದ. ಆ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಅವ್ನು ಬಿಟ್ಟು ಬಂದು ಸಾಂಬಾರು ಮಾಡ್ತಾಯಿದ್ದೀನಿ. ಹೆಂಗೋ ಮಧ್ಯಾಹ್ನಕ್ಕೂ ಮೊಳಕೆ ಕಟ್ಟಿ ಸಾಂಬಾರು ಮಾಡಬೇಕಿತ್ತು. ನಾನು ಆದಷ್ಟು ಹೊಲ್ದತ್ರ ಹೋಗೋದು, ಹುಲ್ ಕುಯ್ಯೋದು, ಬರೀ ಹೊಲ್ದತ್ರ ಹೋಗಿ ಬರೋದಕ್ಕಿಂತ ಹುಲ್ ಕುಯ್ಯೋದೇನು ಕೆಲಸ ಇಲ್ಲ ಅಂದರೆ ಈ ರೀತಿ ಮಾಡಿದಾಗ ಬೆಳಗ್ಗೆನೇ ಅಡುಗೆನೂ ಮಾಡಿ ಇಟ್ಬಿಡ್ತೀನಿ. ಆದರೆ ನಾನು ಇವತ್ತು ಹುಲ್ ಕುಯ್ಯೋದೆಲ್ಲ ಕೆಲಸ ಇತ್ತಲ್ಲ, ನಮ್ಮ ಮನೆಯವರು ಬೇರೆ ಕೆಲಸ ಇರೋದ್ರಿಂದ ಆ ಟೈಮಲ್ಲಿ ನನಗೇನಾಗುತ್ತೆ ಅಂದರೆ ಎಲ್ಲ ಕೆಲಸ ಒಟ್ಟೊಟ್ಟಿಗೆ ಬಿದ್ದುಬಿಡುತ್ತೆ. ಮತ್ತು ರಕ್ಷಿ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ವ, ಅವ್ನು ಕರ್ಕೊಂಡೋಗೋದು ಮತ್ತು ಕರ್ಕೊಂಬರೋದು, ನನಗೀಗೆ ಯಾವುದಾದ್ರೂ ಒಂದು ಕೆಲಸನ ಫುಲ್ಲಾಗಿ ಮಾಡೋದಕ್ಕೆ ಆಗಲ್ಲ, ಎಲ್ಲ ಅರ್ಧಂಬರ್ಧ ಕೆಲಸ ಆಗಿಬಿಡುತ್ತೆ. ಯಾಕಂದರೆ ರಕ್ಷಿನ ಬಿಟ್ಟು ಬರೋಷ್ಟರಲ್ಲಿ ಮತ್ತು ಅಲ್ಲಿ ಮನೆ ಕೆಲಸ ಮಾಡ್ಕೋತಾ ಇರ್ತೀನಿ, ಒಂದು ಸ್ವಲ್ಪ ಕೆಲಸ ಮಾಡಿ ಮುಗಿಸೋಷ್ಟರಲ್ಲಿ ಮತ್ತೆ ಹೊಲ್ದ ಹತ್ರ ಕೆಲಸ, ಅವು ಕಸ್ಗಳಿಗೆ ನೀರು ಕುಡಿಸು, ಹುಲ್ಲಾಕು, ಈ ರೀತಿಯೇ ಆಗಿಬಿಡುತ್ತೆ. ಅಡುಗೆ ಮಾಡಿ ಇಟ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ಎಲ್ಲ ಮನೆಯೆಲ್ಲ ಒರೆಸ್ಕೊಂಬರೋಣ ಅಂತ ಹೇಳಿಬಿಟ್ಟು ಫಸ್ಟು ಅಡುಗೆ ಮಾಡಿಬಿಡ್ತಾಯಿದ್ದೀನಿ. ಅಡುಗೆಗೆ ಬಂದು ಇವತ್ತು ಮೊಳಕೆ ಕಟ್ಟಿದ ಕಾಳು ಒಂದು ಸ್ವಲ್ಪ ಇತ್ತು, ಅದಕ್ಕೆ ಒಂದು ಸ್ವಲ್ಪನೇ ಮೊಳಕೆ ಕಟ್ಟಿದ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಇವತ್ತು ಈ ಇಷ್ಟೇ ಕೆಲಸ ಮಾಡಬೇಕು ಈ ರೀತಿ ಅಂತಲೇ ಪ್ಲ್ಯಾನ್ ಹಾಕ್ಕೊಂಡಿರ್ತೀನಿ. ಬಟ್ ಆದರೆ ಬೆಳಗ್ಗೆ ಎದ್ದು ನಮ್ಮ ಮನೆಯವ್ರಿಗೆ ಏನಾದರೂ ಕೆಲಸ ಬಂದರೆ ನನ್ನ ಕೆಲಸ ಎಲ್ಲ ಉಲ್ಟಾ ಪಲ್ಟಾ ಆಗಿಬಿಟ್ಟಿರುತ್ತೆ. ನಾನು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು ಅದು ಆಗೋದೇ ಇಲ್ಲ. ಯಾಕಂದರೆ ಯಾವಾಗ ಯಾವ ರೀತಿ ಕೆಲಸ ಬರುತ್ತೋ ಅದಕ್ಕೆ ಅಡ್ಜಸ್ಟ್ ಆಗಿ ನಾವು ಕೆಲಸ ಮಾಡ್ಕೊಂಡು ಹೋಗಬೇಕು. ನಾನು ಇದೇ ರೀತಿ ಅಂತ ಟೈಮ್ ಟೇಬಲ್ ಯಾವುದಕ್ಕೂ ಹಾಕ್ ಹಾಕ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ ಅಲ್ವಾ. ಆದಷ್ಟು ಯಾವ ರೀತಿ ಇರುತ್ತೋ ಬೆಳಗ್ಗೆ ಎದ್ದಿದ ತಕ್ಷಣ ಸಿಚುವೇಶನ್ ಒಂದಿನ ಇದ್ದಾಗ ಇನ್ನೊಂದು ದಿನ, ಒಂದಿನ ಇರೋ ಥರ ಇನ್ನೊಂದು ದಿನ ಇರೋಲ್ಲ, ನಮಗೆ ಬೇರೆ ಬೇರೆ ಥರ ಇರುತ್ತೆ. ಹಳ್ಳೀಲಿರೋದ್ರಿಂದ ಯಾವಾಗ ಯಾವಾಗ ಯಾವ್ಯಾವ ಥರ ಸಿಚುವೇಶನ್ ಬರುತ್ತೋ ಅದು ಎಲ್ಲದಕ್ಕೂ ಅಡ್ಜಸ್ಟಾಗಿ ಹೋಗ್ಬೇಕಷ್ಟೇನೇನೆ. ಹಾಗಾಗಿ ಅವ್ರಿಗೆ ಕೆಲಸ ಇತ್ತಲ್ವ, ಅವ್ರ ಕೆಲಸ ಇದ್ದಾಗ ಬೇರೆ ಕೆಲಸ ಎಲ್ಲ ನಾನು ನೋಡ್ಕೋತೀನಿ. ಅಡುಗೆಗೆ ನೋಡಿ ಸಾಂಬಾರಿಗೆ ಕೂಗಕ್ಕೆ ಇಟ್ಬಿಟ್ಟು ನಂಗೆ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಪಲಾವ್ನ ಹಾಕ್ಕೊಂಡು ಫಸ್ಟು ತಿಂಡಿ ತಿನ್ಬಿಡೋಣ ಅಂತ ಹೇಳ್ಬಿಟ್ಟು ತಿಂಡಿನ ತಿಂತಾಯಿದ್ದೆ. ಅಡುಗೆ ಮನೆಯನ್ನು ಇನ್ನೂ ಕ್ಲೀನ್ ಮಾಡಿರಲಿಲ್ಲ ನಾನು. ತಿಂಡಿ ತಿಂದ್ಬಿಟ್ಟು ಆದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ದಿನ ಆಗ್ಬಿಟ್ಟಿತ್ತು ತಲೆಗೆ ಎಣ್ಣೆ ಹಾಕೋದು ಮತ್ತು ಇದನ್ನೆಲ್ಲ ಆಲ್ರೆಡಿ ಬಿಟ್ಟೇ ಬಿಟ್ಟಿದ್ದೆ ನಾನು. ಸುಮ್ಮನೆ ಬರೀ ಎಣ್ಣೆ ಹಚ್ಕೊಳ್ಳೋದು ಈ ರೀತಿಯೇ ಆಗ್ತಾಯಿತ್ತು. ಇವತ್ತು ಸ್ವಲ್ಪ ಬೇರೆ ತುಂಬ ಡ್ಯಾಂಡ್ರಫ್ ಆಗಿಬಿಟ್ಟಿರೋದ್ರಿಂದ ಸ್ವಲ್ಪ ನಮ್ಮ ಬಗ್ಗೆ ನಾವು ಕೇರ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಫಸ್ಟು ನಾನು ಈ ಇದನ್ನು ಫಾಲೋ ಮಾಡ್ತಾಯಿದ್ದೆ. ಇವಾಗ ಒಂದು ಸ್ವಲ್ಪ ದಿನದ ನಡುವೆ ನಾನು ಬಿಟ್ಬಿಟ್ಟಿದ್ದೆ, ಅದು ಇದು ಕೆಲಸ ಅಂತ ಹೇಳಿಬಿಟ್ಟು. ಇವಾಗ ಇಲ್ಲ, ಆ ಪ್ರೊಸೀಜರ್ನ ಬಿಟ್ಟ ಮೇಲೆ ನನಗೆ ಮತ್ತೆ ಈ ರೀತಿ ಡ್ಯಾಂಡ್ರಫ್ ಆಗೋದು ಸ್ಟಾರ್ಟ್ ಆಗಿರೋದು. ಹಾಗಾಗಿ ಆ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಅದೇ ಪ್ರೊಸೀಜರ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಫಸ್ಟು ನಾನು ಈ ರೂಲ್ಸ್ನ ಫಾಲೋ ಮಾಡಬೇಕಾದ್ರೆ ಕರೆಕ್ಟಾಗಿತ್ತು. ನನ್ನ ಹೇರು ಅಷ್ಟೇ ತುಂಬಾ ಗ್ರೋತ್ ಆಗ್ತಾಯಿತ್ತು, ಮತ್ತು ಸಿಲ್ಕಿ ಆಗಿತ್ತು, ಶೈನಿಂಗಾಗೂ ಇತ್ತು. ಇವಾಗ ಫುಲ್ಲು ಒರಟು ಥರ ಆಗ್ತಾಯಿದೆ, ಮತ್ತು ಅಗ್ರೂ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಮತ್ತೆ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡೋಣ ಇನ್ನು ಎಷ್ಟು ದಿನ ಆದಮೇಲೆ ನನ್ನ ಹೇರು ಕರೆಕ್ಟಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಎರಡು ತಿಂಗಳಾದ್ರೂ ಬೇಕು. ತಿಂಡಿ ಎಲ್ಲ ತಿಂದು ನೋಡಿ ನೀಟಾಗಿ ಅಡುಗೆ ಮನೆ ಕ್ಲೀನ್ ಮಾಡಿದ್ದಾಯಿತು. ನಾನೆಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲೆಲ್ಲ ಮತ್ತೆ ರಕ್ಷಿನ ಕರ್ಕೊಬರೋ ಟೈಮ್ ಆಗೋಗ್ಬಿಡ್ತು. ನಾನು ಮಾಗಡಿಗೆ ಹೋದರೆ ನಾನು ಹೋಗ್ತಾ ಇದ್ದಂಗೆ ಇನ್ನೂ ಸ್ಕೂಲ್ ಹತ್ರನೂ ಹೋಗಲಿಲ್ಲ. ತುಂಬಾ ಮಳೆ ಬಂದ್ಬಿಡ್ತು. ಎಷ್ಟೊಂದು ಮಳೆ ಬರ್ತಾಯಿದೆ ನೋಡಿ. ನಾನು ಪೂಜೆ ಮಾಡೋದಕ್ಕಿನ್ನೂ ಆಗಿರಲಿಲ್ಲ. ರಕ್ಷಿನ ಕರ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ನು ಕರ್ಕೊಂಬರೋದಕ್ಕೆ ಅಂತ ಹೋದೆ. ಮಧ್ಯಾಹ್ನ ತಿಂಡಿ ಎಲ್ಲ ಆದಮೇಲೆ ಎಲ್ಲ ಒರೆಸೋದು, ಗುಡಿಸೋದು ಮತ್ತು ಹಸುಗಳಿಗೆಲ್ಲ ನೀರು ಕುಡಿಸೋದು ಇದೇ ಕೆಲಸ ಆಗಿಬಿಡ್ತು. ಟೈಮೇ ಆಗಲಿಲ್ಲ ನನಗೆ. ನೋಡಿ ಸ್ಕೂಲಿಂದ ಬಂದು ಸಾಯಂಕಾಲದ ಮೇಲೆ ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿದೆ. ತುಂಬಾ ಸಮಾಧಾನ ಆಯಿತು ನನಗಂತೂ ಅಂತ ಹೇಳ್ಬೋದು.
ರಕ್ಷಿನ ಸ್ಕೂಲಿಂದ ಕರ್ಕೊಂಬಂದು ಮಳೆಯಲ್ಲಿ ಮಳೆಯಲ್ಲೇ ಬಂದು ಬಂದು ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿ ಎಲ್ಲ ಆಯಿತು. ಬರಬೇಕಾದ್ರೆ ಹಂಗೆ ಪಾನಿಪುರಿ ತೊಗೊಂಬಂದಿದ್ದೆ. ರಕ್ಷಿ ಅವರೆಲ್ಲ ಅವಾಗಲೇ ತಿಂದರು.
ನಮ್ಮಮ್ಮ ತಿನ್ಲಿಲ್ಲ
ನಾನು ಸ್ನಾನ ಮಾಡಿ ಪೂಜೆ ಮಾಡೋಕ್ಕಾಗಿತ್ತಲ್ಲ, ತಿನ್ನಲಿಲ್ಲ. ಈಗ ಫುಲ್ಲು ತಣ್ಣಗಾಗ್ಬಿಟ್ಟಿದೆ. ಅದಕ್ಕೆ ನನ್ನ ಮಗ ರೇಗಿಸ್ತಾನಮ್ಮ, ಇಷ್ಟೊಂದು ತಣ್ಣಗಾಗ್ಬಿಟ್ಟೈತಲ್ಲಮ್ಮ ಅಂತ ಹೇಳ್ಬಿಟ್ಟು.
ನೋಡಿ. ಮೊನ್ನೆ
ಟೈಮ್ ಬಂದು ಆಲ್ರೆಡಿ ಏಳು ಕಾಲಾಗಿದೆ. ಹಾಂ, ಬೆಳಗ್ಗೆಯಿಂದ ಅದು ಇದು ಕೆಲಸ ಹಿಂಗೆ ಅಲ್ವಾ.
ನಮ್ಮಮ್ಮ ಏನು ಮಾಡಲ್ಲ ನೋಡಿ, ಇಲ್ಲ ಏಳು ಗಂಟೆ ಆದ್ರೂ ಅಷ್ಟು ಏನು ಮಾಡಿಲ್ಲ.
ನಾಷ್ಟ ಏನೂ ಮಾಡಿಲ್ವಂತೆ ಅವರಮ್ಮ ರಕ್ಷಿಗಿನ್ನ. ಹಾಂ, ಬೆಳಗ್ಗೆಯಿಂದ ತುಂಬಾ ಕೆಲಸ ಇತ್ತಲ್ವ, ಹಾಗಾಗಿ ಇವಾಗ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ ನನಗಂತೂ. ಚಿನಿ ಸಾಕು ಬಿಡು, ಅದೆಲ್ಲ ಮೆತ್ತಗಾಗ್ಬಿಟ್ಟದೆ, ತಿನ್ನೋಕ್ಕಾಗಲ್ಲ ಇವಾಗ.
ನಾನು ತಿನ್ಬೇಕಷ್ಟೇ, ತಿನ್ಬೇಕು. ಮತ್ತೆ ಯಾಕೆ ಮಾಡ್ಸ ಕಟ್ ಮಾಡಿ ಮಾಡಂಗಿಲ್ಲ ಮಾಡಂಗಿಲ್ಲ ಕಟ್ ಮಾಡು.
ಆಯಿತು ಬಿಡು. ಅಡುಗೆ ಮಾಡಬೇಕು, ಇದನ್ನು ತಿಂದ್ಬಿಟ್ಟು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡೋಣ. ಇನ್ನೇನು ಸಾಂಬಾರಿದೆ, ಅದಕ್ಕೆ ರೈಸ್ ಮಾಡಿ ಮುದ್ದೆ ಮಾಡೋದು ಅಷ್ಟೇನೆ
ಸಾಂಬಾರಿದೆ, ಆಮೇಲೆ ರೈಸ್ ಮಾಡಬೇಕು. ರೈಸ್ ಮಾಡಾದ್ಮೇಲೆ ಮುದ್ದೆ ಮಾಡಬೇಕು.
ಅಷ್ಟೇನೇನೆ ಹ್ಞೂ
ಮುದ್ದೆ ಮಾಡಾದ್ಮೇಲೆ
ಅಷ್ಟೇನೇನೇನೇ ಇಲ್ಲ. ನಾನು ಸ್ವಲ್ಪ ಪಾನಿಪುರಿ ತಿನ್ಕೊಂಡು ಬರ್ತೇನೆ.
ಅಷ್ಟೇ, ಮುಗೀತು ಕೆಲಸ.
ಹಲೋ ಸ್ನೇಹಿತರೆ, ಹ್ಞೂ ಆಮೇಲೆ ಎಲ್ಲರೂ ನನ್ನ ಪಾತ್ರೆ ತೊಳಿತಾ ಇದೀನಿ ಕಣಿರಮ್ಮ. ಪಾತ್ರೆ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಆಮೇಲೆ ಯಾರವರು?
ಇನ್ನೇನು ಕೆಲಸ ಅವನಿಗೂ ನಿನ್ಗೂ.
ಅಜ್ಜಿ ಏನಂತ ಬೈತಾದೆ? ಯಾಕಜ್ಜಿ ಏನು?
ಎದೆ ಹಾಕಿ.
ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸಿ ಇವತ್ತು ಮಳೆ ಹೋಯ್ತಲ್ವ, ಇಲ್ಲೂ ಮಳೆ ಹೋಯ್ತು. ತುಂಬ ಕೂಲಾಗಿತ್ತು ವಾತಾವರಣ ಎಲ್ಲ. ಆಚೆ ಕಡೆ ಎಲ್ಲ ಓಡಾಡ್ಕೊಂಬಂದು ಇವಾಗ ಮಲ್ಕೋಬೇಕು. ಇವತ್ತಿನ ಬ್ಲಾಗ್ ಇಷ್ಟೇ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.